ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome to mini vlog. ನಾವಿವತ್ತು ಗುರುವಾರ ಅಂದರೆ ಥರ್ಸ್ಡೇ ಹುಬ್ಳಿನ ಬಿಟ್ಟು ಗ್ರೇಟರ್ ನೋಯ್ಡಾಗೆ ರೀಲೊಕೇಟ್ ಆಗ್ತಾ ಇದ್ದೀವಿ. ಫಾರ್ the first time ಯಾರಾದರೂ ಯೂಟ್ಯೂಬಲ್ಲಿ ಹುಬ್ಳಿಯಿಂದ ಗ್ರೇಟರ್ ನೋಯ್ಡಾವರೆಗೂ ರೋಡ್ ಟ್ರಿಪ್ ಮಾಡಿದ್ರೆ ಹೇಗಿರುತ್ತೆ, ಅದರ ಎಕ್ಸ್ಪೀರಿಯನ್ಸ್ನ ತೋರಿಸೋದು ನಾನೇ ಅನಿಸುತ್ತೆ. ಹೀಗಾಗಿ ಕಂಪ್ಲೀಟಾಗಿ ವಿಡಿಯೋ ನೋಡಿ. ನಾನು ಟೋಲ್ ಎಕ್ಸ್ಪೆನ್ಸಸ್ ಹೇಗಾಯಿತು, ಹಾಗೆ ಫ್ಯೂಯಲ್ ಖರ್ಚು ಎಲ್ಲ ಹೇಗೆ ಬಂತು, ಮತ್ತು ಹೈವೇ ಹೇಗಿದೆ, ಆ್ಯಂಡ್ ನಾವು ಏನೆಲ್ಲ ಕವರ್ ಮಾಡಿದ್ವಿ ಇನ್ ಬಿಟ್ವೀನ್ ಅಂತ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಾವು ಗುರುವಾರ ಬೆಳಗ್ಗೆ ಬೇಗನೆ ಬಿಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಬಿಡೋದಕ್ಕಾಗಲಿಲ್ಲ. ಹೀಗಾಗಿ ಮಧ್ಯಾಹ್ನದ ಹೊತ್ತು ಆಲ್ಮೋಸ್ಟ್ 12:30 ಮೇಲೇ ಆಗಿತ್ತು, ಆವಾಗ ಹುಬ್ಳಿನ ಬಿಟ್ವಿ. ಹಾಗೆ ಇನ್ ಬಿಟ್ವೀನ್ ಸ್ವಲ್ಪ ಸ್ನ್ಯಾಕ್ಸ್ ಹಾಗೆ ಲಂಚ್ ಎಲ್ಲ ಮುಗಿಸ್ಕೊಂಡು ಬಿಡೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗೋಯ್ತು. ನಾವು ಕಾರಲ್ಲಿ ಒಂದು ಎರಡು ಟ್ರಾಲಿ ಅಷ್ಟೇ ತೊಗೊಂಡಿರೋದು, ಬಾಕಿ ಎಲ್ಲ ಹೌಸ್ ಹೋಲ್ಡ್ ಐಟಮ್ಸ್ನ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ಗೆ ಹಾಕಿದ್ದೀವಿ. AC ಹಾಕ್ಕೊಂಡೇ ಹೋಗಬೇಕಾಗತ್ತೆ, because ಬಿಸಿಲು ಜಾಸ್ತಿ. ಹುಬ್ಳಿಯಲ್ಲಿ ಸ್ಟಾರ್ಟ್ ಮಾಡಿದ ACನ ನಾವು ಆಲ್ಮೋಸ್ಟ್ ಗ್ರೇಟರ್ ನೋಯ್ಡಾವರೆಗೂ ಹಾಕೇ ಇದ್ವಿ. ಆ್ಯಂಡ್ ವಿಂಡೋಸ್ ಎಲ್ಲ ಕವರ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಹಿಂದೆ ಧೃತಿಗೋಸ್ಕರ ಪೂರ್ತಿಯಾಗಿ ಬೆಡ್ನ ಸ್ಪ್ರೆಡ್ ಮಾಡಿಕೊಟ್ಟಿದ್ವಿ. ಆ್ಯಂಡ್ ಪಾಪು ನನ್ನ ಜೊತೆನೇ ಇದ್ಲು, ಅವಳು ಹಿಂದೆ ಹೋಗ್ತಾನೆ ಇರಲಿಲ್ಲ. ಆ್ಯಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಟಿಪ್ ಅಂದರೆ ಕಂಟಿನ್ಯೂಸ್ ಆಗಿ ಜರ್ನಿ ಮಾಡಬಾರ್ದು, ಆವಾಗ ತುಂಬಾ ಟಯರ್ಡ್ ಆಗುತ್ತೆ. 7:30 ಮೇಲೆ ನಾವು ಯಾವುದಾದ್ರೂ ನಿಯರ್ ಬೈ ಚೆನ್ನಾಗಿರೋ ಸಿಟಿಯಲ್ಲಿ ಸ್ಟೇ ಆಗ್ತೀವಿ. ಬೆಳಗ್ಗೆ ಮತ್ತೆ 7:30 ಮೇಲೆ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ. ಆ್ಯಂಡ್ ಇನ್ ಬಿಟ್ವೀನ್ ನಾವು ಫುಡ್ ಬ್ರೇಕ್ಸ್ ತಗೊಳ್ತಾ ಇದ್ವಿ. ಆ್ಯಂಡ್ ACನ ಎಲ್ಲೂ ನಾವು ಆಫ್ ಮಾಡಿಲ್ಲ. ಈ ರೀತಿ ಮಾಡೋದ್ರಿಂದ ನಮಗೆ ಟಯರ್ಡ್ನೆಸ್ ಆಗೋದಿಲ್ಲ. ಹುಬ್ಳಿಯಿಂದ 2.5 ಅವರ್ ಡಿಸ್ಟೆನ್ಸಲ್ಲಿ Badami ಬನಶಂಕರಿ ಟೆಂಪಲ್ ಸಿಗುತ್ತೆ, ಅಲ್ಲಿಗೆ ಕೂಡ ಹೋಗಿದ್ವಿ. ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ನಾನು ಇನ್ನೊಂದು ಬ್ಲಾಗಲ್ಲಿ ಹಾಕ್ತೀನಿ, Badami ಬನಶಂಕರಿ ಟೆಂಪಲ್ಗೆ ಹೇಗೆ ರೀಚ್ ಆಗ್ಬೋದು, ಹಾಗೆ ಆ ದೇವಸ್ಥಾನದ ಬಗ್ಗೆ ಎಲ್ಲ. ಟೋಲ್ ಏನು ಜಾಸ್ತಿ ಸಿಕ್ಕಿಲ್ಲ ನಮಗೆ solapurವರೆಗೂ, ಒಂದು 300 ರೂಪಾಯಿ ಒಳಗಡೆನೆ ಮೋಸ್ಟ್ ಪ್ರಾಬ್ಲಿ ಡಿಡಕ್ಟ್ ಆಗಿದೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಏನಂದರೆ ಹೈವೇ ಓಕೆ ಆಗಿತ್ತು. ಆ್ಯಂಡ್ ನಾವಿವಾಗ vijayapura reach ಆದ್ವಿ. vijayapura ಅಲ್ಲೇ ಸ್ವಲ್ಪ ಬ್ರೇಕ್ ತೊಗೊಂಡು ರಿಫ್ರೆಶ್ ಆಗಿಬಿಟ್ಟು, ಅಂದರೆ ಊಟ ಎಲ್ಲ ಮುಗಿಸ್ಕೊಂಡು ಮಹಾರಾಷ್ಟ್ರ ಅಲ್ಲಿ ನಾವು ನೈಟ್ ಸ್ಟೇ ಆಗೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೊಂದು ಸ್ಮಾಲ್ ಟಿಪ್ ಅಂದರೆ, ನಾವು ಲಾಂಗ್ ಜರ್ನಿ ಮಾಡಬೇಕಾದ್ರೆ ಆದಷ್ಟು ಚೆನ್ನಾಗಿರೋ ಹೋಟೆಲಲ್ಲಿ ಊಟ ಮಾಡಬೇಕು. ಈ ಡಾಬಾ ಅಥವಾ ಸ್ಮಾಲ್ ಸ್ಮಾಲ್ ಹೋಟೆಲ್ಸಲ್ಲೆಲ್ಲ ಊಟ ಮಾಡಬಾರ್ದು. ಆ್ಯಂಡ್ ನೀರಂತೂ ಆಲ್ಮೋಸ್ಟ್ ಪ್ಯೂರಿಫೈಡ್ ವಾಟರೇ ತೊಗೊಂಡು ಕುಡಿಯೋದು ತುಂಬಾ ಇಂಪಾರ್ಟೆಂಟ್. ಲೈಟ್ ಫುಡ್ ಹಾಗೆ ವೆಜ್ ಫುಡ್ನ ಪ್ರಿಫರ್ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ನಿಮಗೆ ಟ್ರಾವೆಲ್ ಸಿಕ್ನೆಸ್ ಏನಾದರೂ ಇದ್ದರೆ ನೆಸೆಸರಿ ಟ್ಯಾಬ್ಲೆಟ್ಸ್, ಆಯಿಂಟ್ಮೆಂಟ್ಸ್ ಎಲ್ಲ ಕ್ಯಾರಿ ಮಾಡಿ. ಹಾಗೆ ಫಸ್ಟ್ ಏಡ್ ಕಿಟ್ ಕೂಡ ಕ್ಯಾರಿ ಮಾಡಿ. ಮಹಾರಾಷ್ಟ್ರ ಎಂಟರ್ ಆಗ್ತಾ ಇದ್ದಂಗೆ last toll, I mean Maharashtra enter ಆಗೋ ಟೈಮಲ್ಲಿ ಒಂದು ಟೋಲ್ ಬರುತ್ತಲ್ಲ, ಆ ಟೋಲ್ನ ಕಟ್ಬಿಟ್ಟು ಇನ್ನೇನು 500 ಮೀಟರ್ಸ್ ಮುಂದೆ ಬಂದಿದ್ವಿ. ಅಲ್ಲಿ ಯಾರೋ ಒಬ್ಬ ಬೈಕಲ್ಲಿ ದೊಡ್ಡ ದೊಡ್ಡ ಕಲ್ಲನ್ನ ಇಟ್ಕೊಂಡು ಟಾರ್ಗೆಟ್ ಮಾಡ್ತಾ ಇದ್ದ. ಆ್ಯಂಡ್ ಲಕ್ಕಿಲಿ ನಮಗೆ ಆಗಲಿಲ್ಲ. ಬಟ್ ಬೈಕಲ್ಲಿ ಹೋಗೋರಿಗೆ ಅಥವಾ ಕಾರಲ್ಲಿ ಹೋಗೋರಿಗೆ ಏನಾದರೂ ಆ ಕಲ್ಲು ಬಿದ್ದಿದ್ರೆ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು. ಆ್ಯಂಡ್ ಅವಾಗ ಅಷ್ಟು ಏನು ತುಂಬ ಕತ್ಲಾಗಿರಲಿಲ್ಲ. ಬಟ್ ಯಾರೂ ಕಾಲ್ ಮಾಡಿಬಿಟ್ಟು ಹೆಲ್ಪ್ಲೈನ್ಗಾಗಲಿ ಪೊಲೀಸ್ಗೆ ಕಾಲ್ ಮಾಡಿರಲಿಲ್ಲ ಅನಿಸುತ್ತೆ. ನಾವು ಸುಮ್ಮನೆ ಹಾಗೆ ನಮ್ಗೆ ಯಾಕೆ ಬಿಡು ಅಂತ ಹೋಗೋದು ನಮ್ಗೆ ಇಷ್ಟ ಆಗಲಿಲ್ಲ. ಹೀಗಾಗಿ 1033ಗೆ ಕಾಲ್ ಮಾಡಿದ್ವಿ. ಆ್ಯಂಡ್ ಅವರು ಇಮಿಡಿಯೇಟಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡಿದ್ರು. ಆ್ಯಂಡ್ ಅವರು ಬಂದುಬಿಟ್ಟು ಪ್ಲೇಸಿಗೆ ಸಾಲ್ವ್ ಮಾಡಿಬಿಟ್ಟು ಮತ್ತೆ ನನಗೆ ಕಾಲ್ ಮಾಡಿ ಇದನ್ನ ಸಾಲ್ವ್ ಮಾಡಿದ್ದೀವಿ and thank you for informing us ಅಂತ ಹೇಳಿದ್ರು. ಹೀಗಾಗಿ ನೀವೇನಾದರೂ ಹೈವೇಲಿ ಟ್ರಾವೆಲ್ ಮಾಡಬೇಕಾದ್ರೆ ಬೇರೆ ಯಾವುದೇ ರೀತಿ ಪ್ರಾಬ್ಲಮ್ನ ನೀವು ಫೇಸ್ ಮಾಡಿದ್ರೆ ನೀವು 1033ಗೆ ಕಾಲ್ ಮಾಡಿದ್ರೆ ಅವ್ರು 24/7 ನಿಮಗೆ ಸರ್ವಿಸ್ ಕೊಡ್ತಾರೆ. ಆ್ಯಂಡ್ ಒಂದು 10-15 ನಿಮಿಷದೊಳಗಡೆ ಪ್ರಾಬ್ಲಮ್ನ ಕೂಡ ಸಾಲ್ವ್ ಮಾಡ್ತಾರೆ. ಹಾಗೆ ತುಂಬ ರಿಕ್ವೈರ್ಡ್ ಇದ್ದರೆ ಪೊಲೀಸ್ ಸ್ಟೇಷನಲ್ಲಿ ಕೂಡ ಕಂಪ್ಲೇಂಟ್ FIR ಕೂಡ ಮಾಡ್ತಾರೆ. ಈ ರೀತಿ ಏನಾದರೂ ತಪ್ಪು ಇನ್ಸಿಡೆಂಟ್ ನಡೀತಾ ಇರಬೇಕಾದ್ರೆ ಅದನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು, ನಮಗೆ ಯಾಕೆ ಬೇಕು ಬಿಡು ಅಂತ, ನಮಗೇನು ತೊಂದರೆ ಆಗಲಿಲ್ವಲ್ಲ ಅಂತ. ಸೊ ಇನ್ಫಾರ್ಮ್ ಮಾಡೋದ್ರಿಂದ ಬೇರೆ ಏನಾದರೂ ಅನಾಹುತ ಆಗೋದು ತಪ್ಪುತ್ತೆ. ಆ್ಯಂಡ್ ನಾವು ರಾತ್ರಿ ಅನ್ನಪೂರ್ಣ ಲಾಡ್ಜಲ್ಲಿ ಸ್ಟೇ ಆಗಿದ್ವಿ. ನಾವು ಜಾಸ್ತಿ ಏನು ಫ್ಯಾನ್ಸಿ ಹೋಟೆಲಲ್ಲಿ ಸ್ಟೇ ಆಗಬೇಕಂತ ಇರಲಿಲ್ಲ. ಸೊಲ್ಲಾಪುರಲ್ಲಿ 1500ಗೆ ಚೆನ್ನಾಗಿರೋ ಸ್ಟೇನೇ ಸಿಕ್ಕಿತ್ತು. Because 24/7 hot water ಕೊಡ್ತಾಯಿದ್ರು. ಹಾಗೆ ನಮಗೆ ಕ್ಲೀನಾಗಿರೋ ವಾಶ್ಡ್ ಬ್ಲ್ಯಾಂಕೆಟ್ಸ್ನ ಪ್ರೊವೈಡ್ ಮಾಡಿದ್ರು. ಆ್ಯಂಡ್ AC ಕೂಡ ಇತ್ತು. ಹೀಗಾಗಿ ಕಂಫರ್ಟಬಲ್ ಆಗಿ ನಾವು ಸ್ಟೇ ಆಗ್ಬೋದು. ನಾವಿವತ್ತು ತುಳಜಾಪುರ್ ಅಂಬಾಭವಾನಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವತ್ತು ಶುಕ್ರವಾರ ಆಗಿರೋ ಕಾರಣ ತುಂಬಾ ಕ್ರೌಡ್ ಇರುತ್ತೆ. ಹೀಗಾಗಿ 7:30ಗೆಲ್ಲ ಬಿಟ್ಟಿದ್ದೀವಿ ಇಲ್ಲಿಂದ. ಸೊಲ್ಲಾಪುರಿಂದ ತುಳಜಾಪುರ್ ರೀಚ್ ಆಗೋಕ್ಕೆ 1 ಅವರ್ ಟೈಮ್ ಸಾಕಾಗತ್ತೆ. ಆ್ಯಂಡ್ ನಾನು ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಅಂದರೆ ತುಳಜಾಪುರ್ ಅಂಬಾಭವಾನಿ ದೇವಸ್ಥಾನದ್ದು ಕಂಪ್ಲೀಟ್ ಡೀಟೇಲ್ಸ್ನ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಹಾಗೆ ನಾವು Greater Noida ಹೋಗಬೇಕಾದ್ರೆ ಬೇರೆ ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಇನ್ನೂ ಎಲ್ಲಿ ಸ್ಟೇ ಆಗಿದ್ವಿ, ಹಾಗೆ ಟೋಲ್ ಎಕ್ಸ್ಪೆನ್ಸಸ್, ಫ್ಯೂಯಲ್ ಎಕ್ಸ್ಪೆನ್ಸಸ್ ಮತ್ತು ಬೇರೆ ಯಾವ್ಯಾವ ಪ್ಲೇಸಸ್ನ ಕವರ್ ಮಾಡಿದ್ವಿ ಅಂತ ಕಂಪ್ಲೀಟ್ ಡೀಟೇಲ್ಸ್ನ ಹಾಕ್ತೀನಿ. ಸೊ ನೆಕ್ಸ್ಟ್ ವ್ಲಾಗ್ನ ಖಂಡಿತವಾಗ್ಲೂ ನೋಡಿ.